ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ನಮ್ಮ ತಿಪ್ಪಿದಡ್ಡೆ ಮಲ್ಪೊಡಂದು ಆಲೋಚನೆ ಮಲ್ದೆ. ಅಂಚ ಇನ್ನೆಟ್ ಹತ್ರ ತಿಪ್ಪಿದಡ್ಡೆ ಎಂಚ ಮಲ್ಪುನಂದು ತೋಜವೆ. ತಿಪ್ಪಿದಡ್ಡೆಗಿತೆ ನೆಟ್ಟ್ ಸಾಧಾರಣ ಒಂಜಿ ಒಂಜಿ ಕಾಲು ಪಾವು ಉರ್ದುಂಡು. ಒಂಜಿ ಕಾಲು ಪಾವು ಉರ್ದು ಪಾಡ್ದೆ. ಐಕ್ ಬೊಕ್ಕ ಇತ್ತೆ ಒಂದು ಒಂದು ಉರ್ಪೆಲರಿ, ಸೊಸೈಟಿದ ಉರ್ಪೆಲರಿಗೆ ತಂದೆ. ನೆಟ್ಟಿತ್ತೆ ಮೂಜಿ ಮೂಜಿ ಗ್ಲಾಸ್ ಉಂಟು. ಮೂಜಿ ಗ್ಲಾಸ್ ಪಂಡ ಒಂಜಿ ಅರ್ಧ ಕೆಜಿದ ಮಿತ್ತುಂಡು. ಗಂಜಿ ಪೂರ ಗೆತ್ತದಿತ್ತೆ. ಇತ್ತೆ ಬೊಲಂತರಿ ಉಂಡು. ನೆಟ್ ಮೂಜಿ ಲೋಟೆ ಬೊಲಂತರಿಗೆ ತಂದೆ. ಇತ್ತೆ ತುಲೆ ಮೂಜಿ ಮೂಜಿ ಪಾವು ಗೆತ್ತೊಂದೆ. ಒಂದು ಮೂಜಿ ಪಾವು ನಮ್ಮ ಒಂದು ಬೊಲಂತರಿ ಮೂಜಿ ಪಾವು ಗೆತ್ತೊಂದೆ. ಉರ್ದು ಪಂಡ ಪಾವು ಕೆಜಿ ಹಿಡ್ದು ಒಂಚೂರು ಜಾಸ್ತಿ ಉಂಡು ಆತು. ಒಂಜಿ ಲೋಟೆ ಹಿಡ್ದು ಒಂತೆ ಜಾಸ್ತಿ ಉಂಡು. ಪಂಡ ತಿಪ್ಪಿದಡ್ಡೆ ಪನ್ಪೆರ್ ನಿಕ್ಕ ತಿಪ್ಪಿದಡ್ಡೆ. ಅಂಚ ಇತ್ತೆ ಯಾನ್ ಉಂದು ಬೊದ್ಲರೆ ದೀದ್ ಕಡೆದು ಮತ್ತು ಕಣಪೆ. ಒಂದು ಹೊಟ್ಟೆ ತಿಪ್ಪಿ. ಈ ಹೊಟ್ಟೆ ತಿಪ್ಪಿದ ಉಲಯಿ ನಮ್ಮ ಈ ಪೊಂಗರ್ದ ಇರೆ ಗೊತ್ತುಂಡ ಮಾತೆರೆಗ್ಲ ಗೊತ್ತುಪ್ಪರ್ಲಯ್ಯ. ಉಂದು ಮತ್ತೆ ಚನ್ನೆ ಮಣಿ ಮತ್ತು ಗೊಬ್ಬೊಂದಿತ್ತು ಎಂಕ್ಲೆ ಕಿನ್ಯ ಉಪ್ಪುನಗ. ಚನ್ನೆ ಮಣಿ ನೆಟ್ ಚನ್ನೆ ಮಣಿದ ಬಿತ್ತು ನೆಟ್ಟೆ ಆಪಿನ ಒಂದೇ ಮರ ಗಿಡಟು. ಚೆನ್ನೆ ಬೀಜ ಪೂರ ಆಪುಂಡು ನೆಟ್. ಅಂಚ ಚನ್ನೆ ಮಣಿತ ಇರೆ ಉಂದು. ಉಂದು ಪೊಂಗರ್ದ ಇರೆ ಪನ್ಪೆರ್ ನೆಕ್, ಪೊಂಗರ್ ಇರೆ. ತಿಪ್ಪಿದ ಉಲಯಿ ಇಂಚ ದೀದ್ ನೆಕ್ ಉಡಾರ್ಗೆ ಪನ್ಪೆರ್. ಉಡಾರ್ಗೆ ಉಡಾರ್ಗೆ ಅಡ್ಡೆ ಪನ್ಪೆರ್. ಉಂದು ಬಾರಿ ಪರಿಮಳ ಬೊಕ್ಕೊಂಜಿ ಎಡ್ಡೆ ಮರ್ದದ ಉಂದು ಇರೆ ಉಂದು ಮಾತ್ರ ಎಡ್ಡೆ ಉಂದು. ಒಂದು ಅಪರೂಪಡ್ ಒಂಜಿ ವರ್ಷಗೊರ ರಡ್ಡ್ ಸರ್ತಿ ಒಂಜಿ ಸರ್ತಿ ಇಂಚ ಮಾತ ಮಲ್ಪ. ಬೊಕ ಉಂದು ಬೆಲ್ಲ ತಾರೆ ಪಾಡ್ದು, ಬೆಲ್ಲಲ ತಾರೆ ಎಲ್ಲ ಪಾಡ್ದು ಇಂಚ ಮಡ್ತದ ಅಡ್ಡೆ ಪತ್ತಾದ್ ಮಲ್ಪರೆ ಆಪುಂಡು. ನಮ್ಮ ಇತ್ತೆ ಮಂಜಲ್ ಇರೆತ ಗಟ್ಟಿ ಮಲ್ಪ ಅಂಚನೆ ತಿಪ್ಪಿ ಕ್ಲೀನ್ ಮಲ್ತ್ ಗೆತ್ತೊಂದು ಐತ ಉಲಾಯಿ ಉಂದೆನ್ ಇರೆನ್ ದೀಪಿನಿ. ಇತ್ತೆ ಮಲ್ಲ ಇರೆ ಆಂಡ ಒಂಜಿಲ ಇಯ್ಯ ಉಂಡು. ಚ ಇತ್ತೆ ಪಂಡ ಹೊಟ್ಟೆ ತಿಪ್ಪಿ ದಾಯೆಗ್ ಪಾಡ್ನು ಪನ್ನಗ ಪೂರ ಎಂಕಲ್ನ ಅಜ್ಜಿ ಅಮ್ಮ ಮತ್ತು ಉಪ್ಪುನಗಲ ಅಪರೂಪಗೆಲ್ಲ ಮಲ್ತೊಂದಿತ್ತೆರ್. ಇದು ಬಂದೆಲ್ಲ ರೆಡಿ ಆತುಂಡು. ಉಂದು ನಮ್ಮ ಇಡ್ಲಿದ ಬಂದದ ಲೆಕ್ಕನೆ ಮಲ್ಪರೆಗ್. ಉಂದೆಕ್ ಒಂತೆ ಮಲ್ಪುಗ ಉಂದೆನ್ ಇಂಚ ಬಂದ ಪಾಡೊಡು. ಮಲ್ಲ ಸೌಂಟುಡು ಒಂಜೊಂಜಿ ಸೌಂಟು ಪಾಂಡ ಇಯ್ಯ ಉಂಡು. ತಿಪ್ಪಿ ಆತದೆಲ್ಲ ತೋರುಜ್ಜಿ ಉಂದು ಪಂಡ ಹೊಟ್ಟೆ ತಿಪ್ಪಿ ಇತ್ತಿನ ಬೇಗ ಬೇಯ್ಪುಂಡು ಅಂದ್ ಪಂಡುದು. ಇತ್ತೆ ಎಂಕ್ಲು ಯಾನ್ ಇತ್ತೆ ರಾತ್ರಿಡ್ ಮಲ್ತ್ ದೀಪೆ, ಕಾಂಡೆಗ್ ನಂಕ್ ಬ್ರೇಕ್ಫಾಸ್ಟ್ಗ್ ಮಾತ ಆಪುಂಡು. ಅಂಚ ಐಕ್ ಒಂತೆ ಮಲ್ಪುಗಂದು ತುಲೆ ಯಾನ್ ಇತ್ತೆ ತೊಂದುರುಡು ದೀದ್ ಬುಡ್ಪೆ. ಇತ್ತೆ ತೊಂದುರುಡು ದೀಯನ್ ಅಡಿಟ್ ಪಟ್ಟಲೆ ದೀದ್ ಬೊಕ ಒಂದು ಪೊಂಗರಿರೆ ಪೂರ ದೀದ್ ಮಲ್ತುಂಡು. ಇಂಚ ಇತ್ತೆ ಗಟ್ಟಿಡ್ ಮುಚ್ಚಿ ದೀವೊಡು. ಒಂಜಿ ಅರ್ಧ ಗಂಟೆ, ಒಂಜಿ 10 15 20 ನಿಮಿಷ ಬೋಡಾಪುಂಡು. ಒಂದು ತಿಪ್ಪಿ ದಪ್ಪ ಆಯಿನೆಡ್ದಾತ್ರ ಒಂತೆ ತೂ ಎಡ್ಡೆ ತಾಗೊಡಾಪುಂಡು.
ಉಂದು ಉಡಾರಿಗೆ ಅಡ್ಡೆ ಎಡ್ಡೆ ಬೀದುಂಡು ತಿಪ್ಪಿಡ್ ಮಲ್ದಿನಂಚಿನ ಜನಕ್ ಉಡಾರಿಗೆ ಪನ್ಪೆರ್. ಉಡಾರಿಗೆ ಉಡಾರಿಗೆ ಉಂದೆತೆ ಉಡಾರಿಗೆ ಗೆಪ್ಪುನಾತ್ ಉಂದಿಜ್ಜಿ, ಎಡ್ಡೆ ಬರ್ಪುಂಡು. ಈ ದುಂಬುದ ಕಾಲೊಡು ಮಾತ ಇಂಚನೇ ಮಲ್ದಿನಿ. ದುಂಬುದ ಕಾಲೊಡು ಉಡಾರಿಗೆ ಪಂಡ ಉಂದು ಮಾತ ಈ ನಮ್ಮ ಪೊಂಗರ್ದ ಇರೆತ ಅಡ್ಡೆ ಆತುಂಡು. ಊರು ದುಂಬುದ ಮಾತ ಪದ್ಧತಿ ಬುಡ್ರೆ ಬಲ್ಲಿ. ದೈ ಪಂಡ ನಮ್ಮ ಜೋಕ್ಲೆಗ್ ನಮ್ಮ ಪಿಳ್ಳೆಗ್ಲೆಗ್ ಮಾತ ಗೊತ್ತಾವೊಡು. ಕೆಲವೆರೆಗೊಂದು ಉಡಾರಿಗೆ ಪಂಡ ಏನಂದೇ ಗೊತ್ತುಜ್ಜಿ. ಇಡ್ಲಿ ದೋಸೆ ಅವೇ ಮಾತ ಇತ್ತೆ ಮಾತ. ಅಂಚ ನೆಕ್ ಬೋಡಿತ್ತಿನಾತ್ ಸಾಂಬಾರ್ಲ ಎಡ್ಡೆ ಎಡ್ಡೆ ಸಾಂಬಾರ್ಲ ಮಲ್ತುಂಡು. ನೆಕ್ಕ್ ಸಾಂಬಾರ್ಲ ಆಪುಂಡು, ಕೋರಿದ ಕೈಪ್ಲ ಆಪುಂಡು, ಕೋರಿ ಸುಕ್ಕ ಆಪುಂಡು, ಅಥವಾ ಮೀನು ಸಾರುಡ್ಲ ಬಾರಿ ಶೋಕು ಆಪುಂಡು. ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.